ಇವತ್ತು ಸರ್ವ ಪಕ್ಷಗಳ ಸಭೆಯ ಮೀಟಿಂಗ್ ಅನ್ನ ಕರೆದಿತ್ತು ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಸದಾನಂದ ಗೌಡರು ಮಾಜಿ ಮುಖ್ಯಮಂತ್ರಿಗಳು ಜೆ ಡಿ ನಿಂದ ಜಿ ಟಿ ದೇವೇಗೌಡರು ಸಿ ಟಿ ರವಿ ಆಮೇಲೆ ಇವರು ಇತ್ತು ಎ ಮಂಜು ರೈತ ಸಂಘದವರು ಆಮೇಲೆ ಯದುವೀರ್ ಅವರು ಆಮೇಲೆ ನಮ್ಮ ಅನೇಕ ಜನ ಕಾವೇರಿ ಜಲಾಯನ ಪ್ರದೇಶದಿಂದ ಬಂದಿರತಕ್ಕಂಥ ಅನೇಕ ಜನ ಇದ್ರು ಮತ್ತೆ ನಮ್ಮ ಶಾಸಕರು ಶಾಸಕರು ನಮ್ಮ ಮಂತ್ರಿಗಳು ಎಲ್ಲರೂ ಕೂಡ ಇದ್ರು ಡಿ ಕೆ ಶಿವಕುಮಾರ್ ಅವರು ಜಲಸಂಪನ್ಮೂಲ ಸಚಿವರು ಅವರು ಸ್ವಾಗತವನ್ನು ಮಾಡಿದರು ಈ ಸಭೆಯಲ್ಲಿ ಬಹಳ ಮುಖ್ಯವಾಗಿ ನಾನು ವಸ್ತು ಸ್ಥಿತಿಯನ್ನು ನಾನು ಡಿ ಕೆ ಶಿವಕುಮಾರ್ ವಿವರಣೆ ಮಾಡ್ದವ್ ವಿವರಣೆ ಕೊಟ್ಟವು ಆಮೇಲೆ ನಮ್ಮ ಲೀಗಲ್ ಟೀಮ್ನ ಕಾತರ್ಕಿಯವರು ಸುಪ್ರೀಂ ಕೋರ್ಟ್ನ ಸೀನಿಯರ್ ಅಡ್ವೊಕೇಟ್ ಮತ್ತು ನಮ್ಮ ಲೀಗಲ್ ಟೀಮ್ನಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಇದ್ದಾರೆ ಆಮೇಲೆ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿಯವರು ಪೊನ್ನಣ್ಣವರು ಆಮೇಲೆ ನಮ್ಮ ಜಲಸಂಪನ್ಮೂಲ ಇಲಾಖೆಯ ಎಲ್ಲ ಅಧಿಕಾರಿಗಳು ಕೂಡ ಇದ್ದರು ಮುಖ್ಯ ಕಾರ್ಯದರ್ಶಿಗಳು ಕೂಡ ಪ್ರೆಸೆಂಟ್ ಆಗಿದ್ದರು ನಾವು ಅವ್ರಿಗೆ ಇವತ್ತಿನ ವಸ್ತು ಸ್ಥಿತಿಯನ್ನು ವಿವರಣೆ ಮಾಡಿಕೊಟ್ಟಿದ್ದೀವಿ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಾವೇರಿ ವಾಟರ್ ರೆಗ್ಯುಲೇಟರಿ ಕಮಿಟಿ ಕಾವೇರಿ ವಾಟರ್ ರೆಗ್ಯುಲೇಟರಿ ಕಮಿಟಿ ಆ ಕಮಿಟಿ ಮೀಟಿಂಗ್ ನಡೆದು ಅದು ಮೂರನೇ ಮೀಟಿಂಗ್ ಈ ಮುಂಗಾರುನಲ್ಲಿ ಮೂರನೇ ಮೀಟಿಂಗ್ ಅದು ಆ ಮೀಟಿಂಗ್ನಲ್ಲಿ பன்னெண்டே தாரிக்கு கொனையவரை ஒன்று டிம் சி நீரின் சுமார் இப்போ தின இப்போ டி எம் சி நீரேத்தி ஆதவர்கள் ನಾವು ಜೂನ್ ತಿಂಗಳಲ್ಲಿ ನಾರ್ಮಲ್ ಇಯರ್ನಲ್ಲಿ ಒಂಬತ್ತು ಪಾಯಿಂಟ್ ಒಂದು ನಾಲ್ಕು ಟಿ ಎಂ ಸಿ ನೀರನ್ನು ಬಿಡಬೇಕಾಗಿತ್ತು ಆಮೇಲೆ ಜುಲೈ ತಿಂಗಳಲ್ಲಿ ನಾವು ಬಿಡಬೇಕಾಗಿರ್ತಕ್ಕಂಥದ್ದು ಮೂವತ್ತೊಂದು ಪಾಯಿಂಟ್ ಟೂ ಫೋರ್ ತರ್ಟಿ ಒನ್ ಪಾಯಿಂಟ್ ಟು ಫೋರ್ ಎಮ್ ಸಿ ನೀರನ್ನು ಬಿಡಬೇಕು ಸೊ ಆಲ್ ಪುಟ್ಟ ಸುಮಾರು ನಲವತ್ತು ಪಾಯಿಂಟ್ ನಾಲ್ಕು ಮೂರು ಟಿ ಎಮ್ ಸಿ ನೀರಾಗುತ್ತೆ ಅಷ್ಟು ಬಿಡಬೇಕು ಆದರೆ ನಾವು ಇಲ್ಲಿವರೆಗೆ ಬಿಟ್ಟಿರ್ತಕ್ಕಂಥದ್ದು ಐದು ಟಿ ಎಮ್ ಸಿಗೂ ಹೆಚ್ಚು ನೀರನ್ನು ಬಿಟ್ಟಿದ್ದೀವಿ ಜುಲೈ ಎಣ್ಣೆವರೆಗೆ ನಲವತ್ತು ಟಿ ಎಮ್ ಸಿ ಬಿಡಬೇಕು ನಲವತ್ತು ಟಿ ಎಮ್ ಸಿ ಬಿಡಬೇಕು ನಾವು ಬಿಟ್ಟಿರ್ತಕ್ಕಂಥದ್ದು ಇಲ್ಲಿವರೆಗೆ ನಾವು ಹನ್ನೆರಡನೇ ತಾರೀಕು ಮೀಟಿಂಗ್ ಮಾಡಿದ ನಮ್ಮ ಕಾವೇರಿ ಬೇಷನ್ ಮಂತ್ರಿಗಳು ನಾವು ಮತ್ತು ಎಮ್ ಎಲ್ ಎಗಳು ನಾವೆಲ್ಲರೂ ಕೂಡ ಡಿ ಕೆ ಶಿವಕುಮಾರ್ ಅವರು ನಾನು ಮುಖ್ಯ ಕಾರ್ಯದರ್ಶಿಗಳು ಜಲಸಂಪನ್ಮೂಲ ಇಲಾಖೆ ಅಧಿಕಾರಿಗಳು ಎಲ್ಲರ ಜೊತೆ ಕೂಡ ಮಾತಾಡಿ தாரீக்கு நீர் விடதுபேட அந்த தீர்மானே தீர்மானம் மத்திய ஆல் பார்ட்டி மீட்டிங் கரீபு அந்த ஆவத்தே தீர்மான சர்வ பட்ச சபைய கரீபு அந்த ஆத்தே தீர்மான மத்திய காவேரி வாட்டர் ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ರು ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಆಗಬೇಕು ಅಂತ ತೀರ್ಮಾನ ಮಾಡಿದ್ರು ಹಾಗಾಗಿ ಇವತ್ತು ಸರ್ವ ಪಕ್ಷಗಳ ಸಭೆಯನ್ನು ಕರೆದಿದ್ದರು ಅಶೋಕ ಮತ್ತು ಬೇರೆ ಎಲ್ಲ ಜೆ ಡಿ ಎಸ್ ಸದಸ್ಯರು ಜಿ ಟಿ ದೇವೇಗೌಡ ಮಾತಾಡಿದರು ಆರ್ ಅಶೋಕ್ ಮಾತಾಡಿದ್ರು ಆಮೇಲೆ ರೈತ ಸಂಘದವ್ರು ಮಾತಾಡಿದ್ರು ಆಮೇಲೆ ಸಿ ಟಿ ರವಿ ಮಾತಾಡಿದ್ರು ಭೋಜೇಗೌಡರು ಮಾತಾಡಿದ್ರು ಆಮೇಲೆ ನಾರಾಯಣ ನಾರಾಯಣಸ್ವಾಮಿ ಮಾತಾಡಿದ್ರು ಆಮೇಲೆ ಬಂಜೇಗೌಡ ಮಾತಾಡಿದ್ರು ಯದುವೀರ್ ಅವ್ರು ಮಾತಾಡಿದ್ರು ಹೀಗೆ ಬಹಳ ಜನ ಅವ್ರ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ರು ನಮ್ಮ ಅಡ್ವೊಕೆ ಲೀಗಲ್ ಟೀಮ್ನ ಮೋಹನ್ ಕಾತರ್ಕಿ ಅವರು ಅವ್ರೇನು ಹೇಳಿದ್ರು ಅಂತಂದ್ರೆ ಈ ಸಾರಿ ನಮಗೆ ಸುಮಾರು ಮೂವತ್ತು ಪರ್ಸೆಂಟ್ ಇನ್ಫ್ಲೋನಲ್ಲಿ ಕಡಿಮೆ ಆಗಿದೆ ನೀರು ಅದರಿಂದ ಇದು ನಮಗೆ ಹೆಚ್ಚು ಮಳೆ ಬಂದಿರತಕ್ಕಂಥ ವರ್ಷ ಅಲ್ಲ ಯಾಕಂದ್ರೆ ಕಬಿನಲ್ಲಿ ಒಂಬತ್ತ ಆರು ಪರ್ಸೆಂಟು ಭರ್ತಿಯಾಗಿದೆ ಆಮೇಲೆ ಇದರಲ್ಲಿ ಹಾರಂಗಿನಲ್ಲಿ ಎಪ್ಪತ್ತಾರು ಪರ್ಸೆಂಟ್ ಭರ್ತಿಯಾಗಿದೆ ಹೇಮಾವತಿನಲ್ಲಿ ಐವತ್ತಾರು ಪರ್ಸೆಂಟ್ ಭರ್ತಿಯಾಗಿದೆ ಕೆ ಆರ್ ಎಸ್ನಲ್ಲಿ ಐವತ್ನಾಲ್ಕು ಪರ್ಸೆಂಟ್ ಭರ್ತಿಯಾಗಿದೆ ಟೋಟಲು ನಮ್ಮ ಒತ್ತಿ ಆಗಿರ್ತಕ್ಕಂಥದ್ದು ಅರುವತ್ತ್ಮೂರು ಪರ್ಸೆಂಟು ಅರುವತ್ತ್ಮೂರು ಪರ್ಸೆಂಟು ನಮ್ಮ ಜಲಾಶಯಗಳು ಕಾವೇರಿ ಬೇಸನ್ನಲ್ಲಿರ್ತಕ್ಕಂಥ ನಾಲ್ಕು ಜಲಾಶಯಗಳಲ್ಲಿ ಅರುವತ್ತ್ಮೂರು ಪರ್ಸೆಂಟ್ ಮಾತ್ರ ನೀರು ಸಂಗ್ರಹ ಆಗಿದೆ ನಾವು ಹನ್ನೆರಡನೇ ತಾರೀಕು ಮೀಟಿಂಗ್ ಮಾಡಿದಾಗ ಐದು ಸಾವಿರ ಕ್ಯೂಸೆಕ್ಸ್ ನೀರು ಬರ್ತಾ ಬರ್ತಾಯಿತ್ತು ಇನ್ಫ್ಲೋ ನಾವು ಅಷ್ಟೇ ನೀರನ್ನು ಹೊರಗಡೆ ಬಿಡ್ತಾ ಇದ್ದವು ಸೊ ಬಿಳಿಗುಂಡ್ಲು ಹತ್ರ ಸುಮಾರು ಐದು ಸಾವಿರ ಕ್ಯೂಸೆಕ್ಸ್ ನೀರು ಹರಿದು ಹೋಗ್ತಾ ಇತ್ತು ಆಮೇಲೆ ಕಬನಿನಲ್ಲಿ ನೆನ್ನೆ ಮತ್ತು ಮೊನ್ನೆ ಒಂದು ದಿನ ಇಪ್ಪತ್ತು ಕ್ಯೂಸೆಕ್ಸ್ ನೀರು ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ನೀರು ಹನ್ನೆರಡನೇ ತಾರೀಕು ಹತ್ತೊಂಬತ್ತು ಸಾವಿರ ಕ್ಯೂಸೆಕ್ಸ್ ನೀರು ಹದಿಮೂರನೇ ತಾರೀಕು ಬೆಳಗ್ಗೆ ಹದಿನಾಲ್ಕು ಸಾವಿರ ಇತ್ತು ಈಗ ಹದಿಮೂರು ಸಾವಿರಕ್ಕೆ ಬಂದಿದೆ ಸೊ ಇನ್ಫ್ಲೋ ನಾವು ಇಟ್ಕೊಳಕ್ಕಾಗಲ್ಲ ಅಲ್ಲಿ ಕಬಿನಲ್ಲಿ ಯಾಕೆ ಬಂದ ನೀರನ್ನೆಲ್ಲ ಬಿಡಬೇಕಾಗ್ತಿದ್ರೆ ಡ್ಯಾಮ್ನ ಸೇ ಸೇಫ್ಟಿ ಪಾಯಿಂಟ್ ಆಫ್ ವ್ಯೂನಿಂದ ಬಿಡಬೇಕಾಗುತ್ತೆ ಸೊ ದಿಸ್ ಈಸ್ ಒಂದು ಇರ್ತಕ್ಕಂಥ ವಸ್ತು ಸ್ಥಿತಿ ನಮಗೆ ಎಲ್ಲರ ಅಭಿಪ್ರಾಯ ಏನಪ್ಪ ಅಂತಂದ್ರೆ ಒಟ್ಟಾರೆ ಅಭಿಪ್ರಾಯ ಒಂದು ಟಿ ಎಂ ಸಿ ನೀರನ್ನು ಪ್ರತಿದಿನ ಬಿಡೋಕ್ಕಾಗಲ್ಲ ಇನ್ನೊಂದು ಅಪೀಲ್ ಹಾಕ್ಲೇಬೇಕು ಕಾತರ್ಕಿಯವರು ಹೇಳಿದ್ದು ನಾವು ನೀರನ್ನು ಹಾಕ್ತಾ ಇರೋದ್ರಿಂದ ಕೋರ್ಟ್ನವರು ನೀವು ನೀರೇ ಬಿಡಲ್ಲ ರೆಗ್ಯುಲೇಟರಿ ಕಮಿಟಿಯವರ ಗೌರವ ಗೌರವಿಸೋಲ್ಲ ಅಂತ ಅಭಿಪ್ರಾಯ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಒಂದು ಟಿ ಎಮ್ ಸಿ ನೀರು ಬಿಡೋಕ್ಕಾಗದಿರೋ ಕೂಡ ಎಂಟು ಸಾವಿರ ಕ್ಯೂಸೆಕ್ಸ್ ನೀರನ್ನು ಬಿಡಬೇಕು ಪ್ರತಿದಿನ ಎಂಟು ಸಾವಿರ ಕ್ಯೂಸೆಕ್ ಬಿಡಬೇಕು ಮಳೆ ಬಂದರೆ ಓಕೆ ಜಾಸ್ತಿ ಮಳೆ ಬಂದರೆ ಓಕೆ ಈಗ ಹವಾಮಾನ ಮುನ್ಸೂಚನೆ ಪ್ರಕಾರ ನಮಗೆ ಮಳೆ ಹದಿನೇಳರಿಂದ ಇಪ್ಪತ್ನಾಲ್ಕರವರೆಗೆ ಮಳೆ ಜಾಸ್ತಿ ಬರ್ತದೆ ಅಂತ ಒಂದು ಅಂದಾಜಿದೆ ಮಳೆ ಬಂದರೆ ಓಕೆ ಮಳೆ ಬರಲಿಲ್ಲ ಅಂತಂದರೆ ಕಂಡು ನಿಲ್ಲಿಸ್ಬಿಡೋಣ ಯಾಕಂದರೆ ಕಳೆದ ವರ್ಷ ಮಳೆ ಬರಲಿಲ್ಲ ಟಿಸ್ಟ್ರೆಸ್ ಇಯರು ಲಾಸ್ಟ್ ಹೋದ ವರ್ಷ ಹಾಗಾಗಿ ನಾವು ನೂರ ಎಪ್ಪತ್ತೇಳು ಪಾಯಿಂಟ್ ಟಿ ಎಮ್ ಟು ಫೈವ್ ಟಿ ಎಮ್ ಸಿ ಕೊಡಬೇಕಾಗಿತ್ತು ನಾರ್ಮಲ್ ಇಯರ್ನಲ್ಲಿ ಆದರೆ ನಾವು ಕೊಟ್ಟದ್ದು ಎಂಬತ್ತೊಂದು ಪಾಯಿಂಟ್ ಚಿಲ್ಲರೆ ನೀರನ್ನು ಟಿ ಎಮ್ ಸಿ ನೀರನ್ನು ಕೊಟ್ಟಿದ್ದು ಅದಕ್ಕೋಸ್ಕರ ಎಲ್ಲರ ಅಭಿಪ್ರಾಯ ವಿರೋಧ ಪಕ್ಷದವ್ರದ್ದು ಮತ್ತು ನಮ್ಮ ಮಂತ್ರಿಗಳದ್ದು ನಮ್ಮ ಎಮ್ ಎಲ್ ಎಳ್ದು ಡಿ ಕೆ ಶಿವಕುಮಾರ್ ಅವ್ರದ್ದು ಎಲ್ಲರ ಅಭಿಪ್ರಾಯ ಎಂಟು ಸಾವಿರ ನೀರು ಬೀಳೋಣ ಈಗ ಈಗಾಗಲೇ ಕಬನಿನಲ್ಲಿ ಹದಿಮೂರು ಸಾವಿರ ಹೋಗ್ತಾ ಇದೆ ಎಂಟು ಸಾವಿರ ಬೀಳೋಣ ಒಂದು ವೇಳೆ ಮಳೆ ಬರ್ದಿರೋದ್ರೆ ಕಡಿಮೆ ಮಾಡೋಣ ಮತ್ತೆ ಅಪೀಲ್ ಹಾಕೋಣ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಹಾಕೋಣ ಅವರು ನಮ್ದು ಮೊಂಡಾಟ ಅಂತ ಆಗಬಾರದು ನಾವು ನೀರಿದ್ರೆ ನೀರು ಬಿಡ್ತೀವಿ ಅಂತಕ್ಕಂಥದ್ದು ಆಗಬೇಕು ಇಲ್ಲದೇ ನೀರು ಬಿಡಕ್ಕಾಗಲ್ಲ ಅಂತ ಆಗಬೇಕು ಅದಕ್ಕೋಸ್ಕರ ನಾವು ಈಗ ಸದ್ಯದ ಪರಿಸ್ಥಿತಿನಲ್ಲಿ ಎಂಟು ಸಾವಿರ ನೀರನ್ನು ಬಿಡ್ತೇವೆ ಒಂದು ಟಿ ಎಮ್ ಸಿ ನೀರನ್ನು ಬಿಡೋಕ್ಕಾಗಲ್ಲ ಯಾಕಂದರೆ ಒಂದು ಟಿ ಎಮ್ ಸಿ ಅಂದರೆ ಹನ್ನೊಂದು ಸಾವಿರದ ಐನೂರು ಕ್ಯೂಸೆಕ್ಸ್ ನೀರು ಇಪ್ಪತ್ನಾಲ್ಕು ಗಂಟೆ ಹೋದರೆ ಒಂದು ಟಿ ಎಮ್ ಸಿ ನೀರು ಇಪ್ಪತ್ನಾಲ್ಕು ಗಂಟೆ ಹನ್ನೊಂದು ಸಾವಿರದ ಐನೂರು ಕ್ಯೂಸೆಕ್ಸ್ ನೀರು ಹರಿದ್ರೆ ಒಂದು ಟಿ ಎಮ್ ಸಿ ನೀರಾಗ್ತದೆ ಅಷ್ಟು ನೀ ಅಷ್ಟು ನಮ್ಮ ಹತ್ರ ನೀರಿಲ್ಲದೆ ಇರೋದ್ರಿಂದ ಅಷ್ಟು ನೀರನ್ನು ಬಿಡೋಕ್ಕಾಗಲ್ಲ ಅದಕ್ಕೋಸ್ಕರ ಈಗಿರ್ತಕ್ಕಂಥ ಪರಿಸ್ಥಿತಿನಲ್ಲಿ ಎಂಟು ಸಾವಿರದವರೆಗೆ ನೀರನ್ನು ಬಿಡಬಹುದು ಅಷ್ಟು ಎಂಟು ಸಾವಿರ ಕ್ಯೂಸೆಕ್ಸನ್ನು ನೀರನ್ನು ಬಿಡೋದು ಅಂತ ಹೇಳಿ ಇವತ್ತು ತೀರ್ಮಾನ ಮಾಡಿದ್ದೀವಿ ಮಳೆ ಕಡಿಮೆ ಆದರೆ ಅಥವಾ ಹೆಚ್ಚಾದರೆ ಹೆಚ್ಚಾಗಿ ನೀ ನಾರ್ಮಲ್ ಆಗಿ ಎಷ್ಟು ನೀರು ಬಿಡಬೇಕು ಅದು ಬಿಡ್ತೀವಿ ಮಳೆ ಕಡಿಮೆ ಆದರೆ ಕಡಿಮೆ ಮಾಡ್ತೀವಿ ಸೊ ದಿಸ್ ಈಸ್ ದಿ ಡಿಸಿಷನ್ ಟೇಕನ್ ಟುಡೇ Huh? Ah? Please speak in English. Today, the all party meeting was taken place in which DK Sukumar. Who is the Deputy Chief Minister of the State and also in charge of the water resources? And uh, other my colleagues were cabinet ministers in the cabinet. And Mr. Ashok was present. JT Devya Gouda was present. Sadanand Gouda, ex Chief Minister, was present. And uh, Manju Ye Manju was present. And Shiti Review was present. Uh, Raith Sangha, Kairavani, Darshan was also present. And other, of course, some um, Kaveri Beshin MLS, MLCs were present. MPs, uh, we have invited Yaduvir, our Mysore MP, he was also present. They all spoke and uh, opined that we should not release water. And we have to prepare an appeal before the uh, Cauvery Water Management Authority. And our uh, Mr. Mohan Katharki is a member of the legal team. He spoke, and also uh, our Advocate General also spoke. Mr. Katharki suggested in the last that. Taking the present situation into consideration, we can release up to eight thousand cusecs of water. If what rain comes, we can increase. If the rain does not come, we have to decrease the quantity, and uh, we have to prepare an appeal before the Kaveri uh, Water Management Authority. So this is the by and large the opinion taken. ಐ ಮೀನ್ ಡಿಷನ್ ಟೇಕನ್ ಇನ್ ದಿಸ್ ಮೀಟಿಂಗ್ ದಟ್ ಇಸ್ ನಾಟ್ ದಟ್ ಇಸ್ ದೇರ್ ಇಸ್ ನೋ ಸಜೆಶನ್ ಕೇಮ್ ಫ್ರಮ್ ಎನಿ ಬಡಿ ಪರಿಹಾರ ಆಗಿದೆಯಲ್ರಿ ನೋಡಪ್ಪ ಸುಪ್ರೀಂ ಕೋರ್ಟ್ಗೆಲ್ಲ ಹೋಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ತೀರ್ಮಾನ ಆಗಿ ನೀವು ಬಿಳಿಗುಂಡ್ಲು ಹತ್ರ ಎನ್ಶೂರ್ ಮಾಡಬೇಕು ನಾರ್ಮಲ್ ಇಯರ್ನಲ್ಲಿ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಮ್ ಸಿ ನೀರನ್ನು ಬಿಡಬೇಕು ನಾರ್ಮಲ್ ಇಯರ್ನಲ್ಲಿ ನಾರ್ಮಲ್ ಇಯರ್ ಇಲ್ಲದೆ ಹೋದರೆ ಡಿಸ್ಟ್ರೆಸ್ ಇಯರ್ನಲ್ಲಿ ನಾವು ಡಿಪೆಂಡಿಂಗ್ ಅಪ್ ಆನ್ ದಿ ಸಿಚುಯೇಷನ್ ಯು ಹ್ ಟು ರಿಲೇಟಿವ್ ವಾಟರ್ ಸಿ ಲಾಸ್ಟ್ ಲಾಸ್ಟ್ ಇಯರ್ ಲಾಸ್ಟ್ ಇಯರ್ ಇಟ್ ವಾಸ್ ಎ ಡಿಸ್ಟ್ರೆಸ್ ಇಯರ್ ಎಷ್ಟು ರಿಲೀಸ್ಡ್ ಓನ್ಲಿ ಏಯ್ಟಿ ಒನ್ ಏಯ್ಟಿ ಒನ್ ಟಿ ಎಂ ಸಿ ಎಫ್ ವಾಟರ್ ಔಟ್ ಆಫ್ ಒನ್ ಸೆವೆಂಟಿ ಸೆವೆನ್ ಟೂ ಫೈವ್ ಐ ಮೀನ್ ಟಿ ಎಮ್ ಸಿ ಎಫ್ ವಾಟರ್ ಇನ್ ಎ ನಾರ್ಮಲ್ ಇಯರ್ ಇಲ್ಲ ಬಿಡ್ತಾ ಇದೀವಿ ಅದು ಬಿಡ್ತಾ ಇದ್ದೀವಿ ಖುಷಿಗೂ ಬಿಡ್ತಾ ಇದೀವಿ ಕೆರೆಕಟ್ಟುಗಳು ತುಂಬಿಸೋದಕ್ಕೂ ಕೂಡ ಬಿಡ್ತಾ ಇದೀವಿ ಕುಡಿಯೋ ನೀರಿಗೂ ಬಿಡ್ತಾ ಇದ್ವಿ ಓಕೆ ಥ್ಯಾಂಕ್ ಯು ಸುಮ್ಮನೆ ಫೋನ್ ಆನ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಹೋಗಬೇಡಿ ಯಾರು ಬರುದು ಸ್ವಲ್ಪ ಚೆಕ್ ಮಾಡಿ ಆಮಿರ್ತಾರೆ ನಮ್ಮ ಸ್ಟಾಪ್ ಕೊಡ್ತೇ ಇಲ್ಲ बुझ <laughs> न